Name, class, age, address, phone number ಬರೆದಿದ್ದಾರ ಅಂತ ಬಿಟ್ಟು ಚೆಕ್ ಮಾಡಿ ಇಸ್ಕೊಳ್ಳೋದು ಒಳ್ಳೇದು. ನಾಳೆ ಫೋನ್ ನಂಬರ್ ಬರೆದಿರಲಿಲ್ಲ ಅಂದ್ರೆ ಯಾರಿಗೆ ಕಮ್ಯುನಿಕೇಟ್ ಮಾಡ್ಲಿಕ್ಕೆ ಆಗಲ್ಲ. ಮೈಸೂರು ದಸರಾ ಹಬ್ಬ ಏನೋ ಸಬ್ಜೆಕ್ಟ್ ಕೊಟ್ಟಿರ್ತಾರಲ್ಲ, ಹದಿನಾಲ್ಕು ವರ್ಷದ ಕೆಳಗಡೆ ಇರುವಂಥ ಮಕ್ಕಳಿಗೆ ಆ ಪೇಂಟಿಂಗ್ಸ್ ಒಂದು ಗ್ರೂಪ್ ಆಗುತ್ತೆ. ಅದನ್ನು ಒಂದು ಇನ್ನೊಂದು ಕೌಂಟರಲ್ಲಿ ಕೊಡಬೇಕಾಗುತ್ತೆ.
ನೀವು ಮಾಡ್ತಾ ಇರೋ.
ಯಾರು ಮಾಡಿದ್ದದು? ಹುಡುಗ ಹುಡುಗ.
ಅಲ್ಲಿ ಅಲ್ಲಿ ಕೂತಿರೋ ಹುಡುಗ ಇರಬೇಕು.
ಒಂದು ಕೌಂಟ್ರಲ್ಲಿ ದಸ್ ನಾಡ ಹಬ್ಬ ಅಥವಾ ದಸರಾ ಹಬ್ಬ ಸಬ್ಜೆಕ್ಟ್ ಮೇಲ್ ಪೇಂಟಿಂಗ್ ಮಾಡಿರ್ತಾರಲ್ಲ ನೀವು, ಅವರನ್ನು ಅವರೆಲ್ಲನೂ ಒಂದು ಕೌಂಟ್ರಲ್ಲಿ ಪ್ರತ್ಯೇಕವಾಗಿ ಪ್ರತ್ಯೇಕವಾಗಿ ಕೊಡಬೇಕಾಗುತ್ತೆ. ಒಂದೇ ಕೌಂಟ್ರಲ್ಲಿ ಕೊಡೋಕೆ ಹೋಗ್ಬೇಡಿ. ಮಿಕ್ಸ್ ಆದರೆ ನಿಮಗೆ ಮುಂದೆ ಬಹುಮಾನ ಘೋಷಣೆ ಮಾಡೋ ಸಂದರ್ಭದಲ್ಲಿ ಕಷ್ಟ. ಆ ವರ್ಕ್ ಕೊಟ್ಟು ಹೋದ್ಮೇಲೆ, ಚಿತ್ರ ಕೊಟ್ಟು ಹೋದ್ಮೇಲೆ ಫೋನ್ ನಂಬರ್ ಇರಲಿಲ್ಲ ಅಂದ್ರೆ ಅವರಿಗೆ ಕಮ್ಯುನಿಕೇಟ್ ಮಾಡಲಿಕ್ಕೆ ಕಷ್ಟ ಆಗುತ್ತೆ.
ಓಯ್ ಓಯ್, ಹಂಗೆ.
ತನಿಷ್, ಸ್ನೇಹಾರ್ಚನಾ,
ನಾನು ಇದ್ರಲ್ಲಿ ಹಾಕತ್ತೀನಿ ಬಿಡು. ನಾನು ಇದ್ರಲ್ಲಿ ಹಾಕ.
ಸ್ನೇಹಾರ್ಚನಾ ಆಯ್ತಾ? ಮೌಲ್ಯ,
ಫೋಟೋ ತಗೊಂಡ್ರಾ?
ಹ್ಞೂ.
ಮೌಲ್ಯ. ಎಲ್ಲರೂ ಹೋಗ್ಬಿಡಿ, ಎಲ್ಲರೂ ಹೋಗ್ಬಿಡಿ, ಒಬ್ಬೊಬ್ರ.
ಯಾರು ಬಂದಿಲ್ಲ ಅವ್ರ ಆಫೀಸಲ್ಲಿ ಸರ್ಟಿಫಿಕೇಟ್ ಕಲೆಕ್ಟ್ ಮಾಡಿ.
ಓಕೆನಾ? ಕರ್ನಾಟಕ ವಸ್ತು ಪ್ರದರ್ಶನ ಪ್ರಾಧಿಕಾರದ ಆ, ದಸರಾ ವಸ್ತು ಪ್ರದರ್ಶನ ಪ್ರಾಧಿಕಾರದಲ್ಲಿ ಈಗ ವಿವಿಧ ಸಮಿತಿಗಳನ್ನ ಆಯ್ಕೆ ಮಾಡಿ ಲಲಿತಕಲಾ ಮತ್ತು ಹಾಗೂ ಕರಕುಶಲ ಸಮಿತಿಯ ಆ, ಉಪ ಸಮಿತಿಯ ಕಾರ್ಯಾಧ್ಯಕ್ಷರನ್ನಾಗಿ ನನ್ನನ್ನು ಆಯ್ಕೆ ಮಾಡಿದ್ದಾರೆ. ನನ್ನ ಎಲ್ಲರಿಗೂ, ನನ್ನ ಪ್ರೀತಿಯ ಎಮ್ ಎಲ್ ಎ ಸಾಹೇಬರುಗಳು, ಎಲ್ಲ ನಮ್ಮ ಜಿಲ್ಲೆಯ ಎಲ್ಲರಿಗೂ ನನ್ನ ಹೃತ್ಪೂರ್ವಕ ಧನ್ಯವಾದಗಳನ್ನ, ಹಾಗೆ ಅಯ್ಯೂಬ್ ಅಯ್ಯೂಬ್ ಸರ್ ಕೂಡ ನನ್ನ ಧನ್ಯವಾದಗಳನ್ನ ತಿಳಿಸ್ತಾ, ಈ ದಿನ ಇವತ್ತು ಏನು ಚಿತ್ರಕಲೆಯನ್ನು ಹಮ್ಮಿಕೊಂಡಿದ್ವಿ, ಚಿತ್ರ ಮಣ್ಣಿನ ಆಟಿಕೆಗಳನ್ನಾಗಲಿ ಅಥವಾ ಚಿತ್ರಕಲಾ ಆ, ಪ್ರದರ್ಶನ, ಮಕ್ಕಳಿಗೆ ಡ್ರಾಯಿಂಗ್ ಕಾಂಪಿಟೇಷನ್ ಏನು ಇಟ್ಕೊಂಡಿದ್ವಿ, ಇವತ್ತು ಚೆನ್ನಾಗಿ ಮೂಡಿ ಬಂದಿದೆ. ಸೊ ನಾಳೆ ದಿನ ಕಲಾ ಸಂಭ್ರಮ ಅಂತೇಳಿ, ಕಲಾ ಸಂತೆ ಅಂತೇಳಿ ಕಾರ್ಯಕ್ರಮಗಳನ್ನ ಹಮ್ಮಿಕೊಂಡಿದ್ದೀವಿ. ದಯವಿಟ್ಟು ಎಲ್ಲರೂ ಕಲೆಗೆ ಪ್ರೋತ್ಸಾಹ ಕೊಡೋಣ. ಈ ಕಲೆ, ಲಲಿತ ಕಲೆ ಅಂದರೆ ಏನು ಅಂದ್ರೆ ನಮಗೆ ಗೊತ್ತಿರಲಿಲ್ಲ. ಈ ಲಲಿತ ಕಲೆ ಅಂತ ಏನು ಅಂತ ಹೇಳಿದ್ದನ್ನು ತಿಳಿಸ್ಕೊಟ್ಟಿದ್ದೆ ನಮ್ಮ ಸರ್ಕಾರ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಏಕೆಂದರೆ ನಮ್ಗೆ ಎಷ್ಟು ವಿಧ ವಿಧ ರೀತಿಯಲ್ಲಿ ಲಲಿತ ಕಲೆ ಕಲೆಗಳಿಗೆ ಎಷ್ಟು ಕಲೆ ವಿಭಾಗಗಳಿದೆ ಅಂತಂದರೆ ನಾವಿಲ್ಲಿ ನೋಡಿದಾಗಲೇ ಅನುಭವಿಸ್ತಲೇ ಗೊತ್ತಾಗೋದು ಅದನ್ನು. ಈಗ ಎಲ್ಲ ಮಕ್ಕಳು ಇದನ್ನ ಸದುಪಯೋಗ ಪಡಿಸ್ಕೊಂಡಿದ್ದಾರೆ. ಇವತ್ತು ಬಹುಮಾನಗಳನ್ನ ತಗೊಂಡಿದ್ದಾರೆ ಮತ್ತು ಸರ್ಟಿಫಿಕೇಟ್ಗಳನ್ನ ವಿತರಣೆಗಳನ್ನ ಕೂಡ ಮಾಡಿದ್ದೀವಿ. ನೀವೇ ನೋಡಿದ್ದೀರಾ, ನಿಮ್ಮ ಸಹಕಾರ ಕೂಡ ಆಗಿದೆ. ಹಾಗೆ ಮುಂದಿನ ದಿನಗಳಲ್ಲಿ ಇನ್ನೂ ಮೂರು ದಿನ ಚಿತ್ರಸಂತೆ ಮತ್ತು ಹಾಗೆ ಆ, ಕಲಾ ಸಂಭ್ರಮನ ಏನು ಹಮ್ಮಿಕೊಂಡಿದ್ದೀವಿ ಇವತ್ತು, ಆ, ನಾಳೆ ದಿನ ಮೂರು ಗಂಟೆಗೆ ನಮ್ಮ ಕಾರ್ಯಕ್ರಮ ಉದ್ಘಾಟನೆ ಆಗುತ್ತೆ. ನಮ್ಮ ಎಲ್ಲ ಶಾಸಕರು, ಆ, ಜಿಲ್ಲಾ ಮಂತ್ರಿಗಳು ಕೂಡ ಬರ್ತಿದ್ದಾರೆ. ನಮ್ಮ ಸಿ ಎಂ ಕೂಡ ಬರೋ ಮೂಮೆಂಟ್ ಇದೆ. ತಾವುಗಳೆಲ್ಲರೂ ಆಗಮಿಸಿ ನಮ್ಮ ಈ ಕಾರ್ಯಕ್ರಮನ ಯಶಸ್ವಿಗೊಳಿಸಬೇಕಾಗಿ ತಮ್ಮೆಲ್ಲರಲ್ಲೂ ನಾನು ವಿನಂತಿಸ್ಕೊಳ್ತೇನೆ.
ಎಷ್ಟು ಜನ ಮಕ್ಕಳು ಭಾಗವಹಿಸಿದ್ರು ಮೇಡಮ್ ಇವತ್ತು?
ಮಕ್ಕಳುಗಳು ಇಲ್ಲ ಅಂದ್ರೂ ಒಂದು ಒಂದು one fifty two hundred members ಇದ್ದು ಸರ್.
ಪ್ರೈಸ್ ಏನು ಕೊಟ್ಟಿದ್ರಿ ಮೇಡಮ್?
ಪ್ರೈಸು ಈಗ ಸರ್ಟಿಫಿಕೇಟ್ ಕೊಟ್ಟಿದ್ದೀವಿ, ಆಕಾಶ ಬಹುಮಾನ ಗೌಪ್ಯವಾಗಿ ಇಟ್ಟಿದ್ದೀವಿ. ನಾವು ಅಲ್ಲಿ ವೇದಿಕೆಯಲ್ಲಿ ನಾವು ಮೂರು ದಿನ ಚಿತ್ರಸಂತೆ ಏನು ಮಾಡ್ತಾ ಇದೀವಿ ಕಲಾ ಸಂಭ್ರಮನ ಆ ವೇದಿಕೆಯಲ್ಲೇ ಕೊಡಬೇಕು ಅಂತೇಳಿ ತೀರ್ಮಾನ ಆಗಿದೆ. ಸೊ ಹಾಗಾಗಿ ಗೌಪ್ಯವಾಗಿ.
ಕರ್ನಾಟಕ ವಸ್ತು ಪ್ರದರ್ಶನ ಪ್ರಾಧಿಕಾರದ ಲಲಿತಕಲೆ ಮತ್ತು ಕರಕುಶಲ ಉಪಸಮಿತಿ ವತಿಯಿಂದ ಮೈಸೂರು ದಸರಾ ವಸ್ತು ವಸ್ತು ಪ್ರದರ್ಶನ ಆವರಣದಲ್ಲಿ ಇಂದು ಲಲಿತಕಲೆ ಮತ್ತು ಕರಕುಶಲ ಉಪಸಮಿತಿ ವತಿಯಿಂದ ಚಿತ್ರಕಲೆ ಸ್ಪರ್ಧೆಯನ್ನು ಏರ್ಪಡಿಸಿದ್ರು. ಅದರಲ್ಲಿ ಎಲ್ಲ ಶಾಲೆಯ ಮಕ್ಕಳು ಭಾಗವಹಿಸಿದರು. ಇಲ್ಲಿ ಮೂರು ವಿಭಾಗಗಳಾಗಿ ಇವತ್ತು ಚಿತ್ರಕಲೆ ಸ್ಪರ್ಧೆ ಮಾಡಿದರು. ಒಂದು ಮೈಸೂರು ಪಾರಂಪರಿಕ ಕಟ್ಟಡಗಳು, ಒಂದು ಮೈಸೂರು ದಸರಾ ಮಹೋತ್ಸವದ ಪ್ರಯುಕ್ತ ಒಂದು ಕಲಾಕೃತಿಗಳು ಇದು ಮಾಡಿ ಅದನ್ನು ಮೂರು ವಿಭಾಗದಲ್ಲಿ ಇವತ್ತು ಮಕ್ಕಳಿಗೆ ಅವಕಾಶ ಮಾಡಿಕೊಟ್ಟಿದ್ರು. ತುಂಬ ಚೆನ್ನಾಗಿ ಮಕ್ಕಳು ಅದನ್ನು ಸದುಪಯೋಗ ಪಡಿಸ್ಕೊಂಡಿದ್ದಾರೆ. ನೆಕ್ಸ್ಟು ನಾಳೆಯಿಂದ ಚಿತ್ರಸಂತೆ ಮತ್ತು ಕಲಾಕೃತಿಗಳ ಪ್ರದರ್ಶನ, ಕಲಾ ಸಂಭ್ರಮ ಕಲಾ ಸಂಭ್ರಮ ಅನ್ನೋದು ಒಂದು ಟೈಟ್ಲು ಕೊಟ್ಕೊಂಡು ಒಂದು ಮೂರು ದಿನಗಳ ಕಾರ್ಯಕ್ರಮಗಳ ನಾಳೆ ಉದ್ಘಾಟನೆಗೆ ಮಾನ್ಯ ಯತೀಂದ್ರ ಸಿದ್ದ ಸಿದ್ದರಾಮಯ್ಯ ಅವರು, ನಮ್ಮ ಜಿಲ್ಲಾ ಮಂತ್ರಿಗಳಾದ ನಮ್ಮ ನಾಯಕರಾದಂಥ ಎಸ್ ಸಿ ಮಹದೇವಪ್ಪ ಅವರು, ನಮ್ಮ ಕೆಲವು ಶಾಸಕರುಗಳೆಲ್ಲ ಬರ್ತಾ ಇದ್ದಾರೆ. ಇದನ್ನು ಕಾರ್ಯಕ್ರಮದಲ್ಲಿ ಅದ್ಧೂರಿಯಾಗಿ ಮೂರು ದಿನಗಳಲ್ಲಿ ಚ ಕಲಾಕೃತಿ ಪ್ರದರ್ಶನ ಅದ್ಧೂರಿಯಾಗಿ ಮೂರು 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 ದಿನಗಳು ನಡೀತಾ ಇದೆ. ಮತ್ತು ಚಿತ್ರಸಂತೆ ನಾಳೆ ದಿನಾಂಕ ಮೂರು ಗಂಟೆಯಿಂದ ಓಪನ್ ಆಗುತ್ತೆ.
ಇವತ್ತೇನು ಇವತ್ತು ಕಾರ್ಯಕ್ರಮಗಳು ಹಮ್ಮಿಕೊಂಡಿದ್ದಾರೆ, ಜನ ಇದನ್ನು ಸದುಪಯೋಗ ಪಡಿಸ್ಕೊಂಡು ಚಿತ್ರಕಲಾ ಸಂತೆಗೆ ಕಲಾವಿದರುಗಳು ನೀವೇನೇ ಮಾಡಿದ್ರು ಅದನ್ನು ತಂದು ಇಲ್ಲಿ ಮಾರಾಟಕ್ಕೆ ಅವಕಾಶ ಮಾಡಿಕೊಟ್ಟಿದೆ. ಅದನ್ನು ಬಂದು ಸದುಪಯೋಗ ಪಡಿಸ್ಕೋಬೇಕು ಅಂತ ಕೇಳ್ಕೊತೀನಿ.
ವಸ್ತು ಪ್ರದರ್ಶನ ಮೈಸೂರು ದಸರಾ ಲಲಿತ ಕಲೆ ಮತ್ತು ಕರಸ ಕರಕುಶಲ ಸಮಿತಿಯಿಂದ ಏನು ಇಪ್ಪತ್ತು, ಇಪ್ಪತ್ತೊಂದು, ಇಪ್ಪತ್ತೆರಡು, ಇಪ್ಪತ್ತ್ಮೂರು ನಾಲ್ಕು ದಿನಗಳ ಕಾರ್ಯಕ್ರಮ ಇದೆ. ಇವತ್ತು ಇಪ್ಪತ್ತನೇ ತಾರೀಕು ಮೈಸೂರಿಗೆ ಸಂಬಂಧಪಟ್ಟಂತಹ ವಿವಿಧ ಶಾಲೆಗಳಿಂದ ಅನೇಕ ಮಕ್ಕಳು ಬಂದು ಚಿತ್ರಕಲೆ ಮತ್ತು ಮಲಿನ ಕಲಾಕೃತಿ ಸ್ಪರ್ಧೆಯನ್ನು ಪಾರ್ಟಿಸಿಪೇಟ್ ಮಾಡಿದ್ದಾರೆ. ಅದೇ ರೀತಿ ನಾಳೆ ಇಪ್ಪತ್ತೊಂದನೇ ತಾರೀಕು ಚಿತ್ರಕಲಾಕೃತಿ ಮತ್ತು ಚಿತ್ರಸಂತೆ, ವಿವಿಧ ವಿವಿಧ ರೀತಿಯ ಕಲೆಗೆ ಸಂಬಂಧಪಟ್ಟಂತಹ ವಿವಿಧ ಕಾರ್ಯಕ್ರಮಗಳು, ಕಲೆಗೆ ತ ಕಲೆಗೆ ಸಂಬಂಧಪಟ್ಟ ಕಾರ್ಯಕ್ರಮಗಳು ಕೂಡ ಇದ್ದಿರ್ತವೆ. ಇದನ್ನು ಉದ್ಘಾಟನೆ ಮಾಡಲು ಈ ರಾಜ್ಯದ ಸಿ ಸಿದ್ದರಾಮಯ್ಯರವರು ಕೂಡ ಆಗಮಿಸಿ ಆಗಮಿಸುತ್ತಿದ್ದಾರೆ. ಹಾಗೆ ಸಮಾಜ ಕಲ್ಯಾಣ ಇಲಾಖೆ ಸಚಿವರು ಹಾಗೂ ಜಿಲ್ಲಾ ಉಸ್ತುವಾರಿ ಸಚಿವರಾದ ಮಾದಪ್ಪ ಅವರು ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ಈ ಕಲೆಗೆ ಕಲೆಗೆ ಎಲ್ಲರೂ ಸಹಕಾರ ಪ್ರೋತ್ಸಾಹ ಕೊಟ್ಟು ಸಾರ್ವಜನಿಕ ಬಂಧುಗಳು, ಕಲಾ ಹಿತೈಷಿಗಳು, ಕಲಾಪ್ರೇಮಿಗಳು ಈ ಕಾರ್ಯಕ್ರಮಕ್ಕೆ ಆಗಮಿಸಿ ಈ ಕಲೆಯನ್ನು ರಾಜ್ಯದ ವ್ಯಾಪ್ತಿಗೆ ತಗೊಂಡೋಗ್ಬೇಕು ಅಂತ ನಾನು ಈ ಮೂಲಕ ಕೇಳ್ಕೊಳ್ತಾ ಇದ್ದೀನಿ.
ನಿಮ್ಮ ಹೆಸರು?
ಉಮೇಶ್. ಉಮೇಶ್.